ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಚಿಕ್ಕೋಡಿ ಟೌನ್ ಲಿಮಿಟ್ಸಲ್ಲಿ 5ನೇ ತಾರೀಕು ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಸೊ ಆ ಕೊಲೆ ಪ್ರಕರಣದಲ್ಲಿ 5ನೇ ತಾರೀಕು ಸುಮಾರು ಮಧ್ಯಾಹ್ನ ಒಂದು 12:30ರಿಂದ 1:30 ಸಂದರ್ಭದಲ್ಲಿ ಬಾಲಾಸಾಹಿಬ್ ನಿಜಗುಣಿ ಎಂಬ ವ್ಯಕ್ತಿ, ಇವನ ಮೇಲ್ಗಡೆ ಆಲ್ರೆಡಿ ಒಂದು ರೌಡಿ ಶೀಟು ಕೂಡ ಇದೆ. ಈ ವ್ಯಕ್ತಿ ಚಿಕ್ಕೋಡಿ ಬಸ್ ಸ್ಟ್ಯಾಂಡಲ್ಲಿ ಇರುವ ಅಜಂತಾ ಹೋಟೆಲ್, ಅವನ ತಂದೆ ಕೆಲಸ ಮಾಡುವ ಹೋಟೆಲ್ಗೆ ಹೋಗಿ ಅಲ್ಲಿ ಗಲಾಟೆ ಮಾಡಿದ್ದಾನೆ. ಗಲಾಟೆ ಮಾಡುವ ಸಂದರ್ಭದಲ್ಲಿ ತಂದೆ ಒಂದು ಕಟ್ಟಿಗೆ ತಗೊಂಡು ಹೊಡೆಯುವ ಸಂದರ್ಭದಲ್ಲಿ ಸ್ವಲ್ಪ ಅನ್ಕಾನ್ಸಿಯಸ್ ಆಗಿ ಬೀಳ್ತಾನೆ. ತಂದೆ ಮತ್ತು ಇನ್ನೂ ಇಬ್ಬರು, ತಂದೆ ನಿಜಗುಣಿ, ಇನ್ನೂ ಒಬ್ಬರು ಉಸ್ಮಾನ್ ಎಂಬ ವ್ಯಕ್ತಿ ಮತ್ತು ವಿನಾಯಕ್, ಈ ಮೂರು ಜನ ಸೇರಿಕೊಂಡು ಒಂದು ಗ್ರ್ಯಾಂಡ್ ವಿಟಾರ ಕಾರಲ್ಲಿ ಅಲ್ಲಿಂದ ಬಾಡಿ ಅಲ್ಲಿಂದ ಅನ್ಕಾನ್ಸಿಯಸ್ ಆಗಿ ಬಿದ್ದಿರುವವನನ್ನು ಓನರ್, ಆ ಹೋಟೆಲ್ ಅಜಂತಾ ಹೋಟೆಲ್ ಓನರ್ ಆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಉಮ್ರಾಣಿ ವಿಲೇಜಲ್ಲಿ ಇರುವ ಅವನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಅನ್ಕಾನ್ಸಿಯಸ್ ಆಗಿರೋ ಮಗನನ್ನು ಅಲ್ಲಿ ಹಾಕಿಬಿಟ್ಟು ಮತ್ತು ಬಟ್ಟೆ ತಗೊಂಡು ಇವರು ಚಿಕ್ಕೋಡಿಗೆ ಬಂದು ಬಿಳಿ ಬಟ್ಟೆ ತಗೊಂಡು ಬಂದು ಬಟ್ಟೆ ತಗೊಂಡೋಗಿ ಮತ್ತು ಅದು ಪೋಸ್ಟ್ಮಾರ್ಟಮ್ ಮಾಡಿರುವಾಗ ಹೆಂಗೆ ತೋರ್ಸೋಕ್ಕಾಗುತ್ತದೋ ಅದೇ ರೀತಿಯಲ್ಲಿ ಆ ಬಾಡಿಯನ್ನು ಸುತ್ತಾಕಿ, ಆ ಸಂದರ್ಭದಲ್ಲಿ ಬಾಡಿ ಸುತ್ತೋದಕ್ಕೆ ಮುಂಚೆ ಅನ್ಕಾನ್ಸಿಯಸ್ ಆಗಿ ಇರೋವನನ್ನು ನಿಜಗುಣಿ ಸ್ವಂತ ತಂದೆನೇ ಒಂದು ವಯರಲ್ಲಿ ಕುತ್ತಿಗೆಗೆ ಹಾಕಿ ಹಾಕಿ ಟೈಟ್ ಮಾಡ್ತಾನೆ, ಸ್ಟ್ರಾಂಗ್ಲೇಟ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವನು ಡೆತ್ ಆಗ್ತಾನೆ. ಡೆತ್ ಆದ ನಂತರ ಬಾಡಿಗೆ ಈ ಬಿಳಿ ಬಟ್ಟೆಯನ್ನು ಹಾಕಿ, ಬಿಳಿ ಬಟ್ಟೆ ಹಾಕಿ ನಂತರ ಅಲ್ಲಿಂದ ರಾತ್ರಿ ಒಂದು 10, 10:30ಕ್ಕೆ ಬಾಡಿಯಲ್ಲಿ ಬಿಳಿ ಬಟ್ಟೆ ಎಲ್ಲ ಸುತ್ತಿ, ಗೊತ್ತಿರುವವರು ಯಾರು, ಪರಿಚಯ ಇರೋರು ಯಾರು ಬರುವ ಸಂದರ್ಭಗಳಲ್ಲಿ ಇವನನ್ನು ಒಂದು ಬೆಲ್ಗಾಮ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ಇವನು ಆಲ್ರೆಡಿ ಭಾಳಷ್ಟು ಕುಡಿದಿದ್ದಾನೆ, ಅದರಿಂದ ಇವನಿಗೆ ಡೆತ್ ಆಗಿಬಿಟ್ಟಿದ್ದಾನೆ ಅಂದರೆ ಹೇಳಿ ಬಾಡಿಯನ್ನು ಡಿಸ್ಪೋಸ್ ಮಾಡ್ತಾರೆ. ಬಾಡಿಯನ್ನು ಚಿಕ್ಕೋಡಿಯಲ್ಲಿ ಮಶಾನದಲ್ಲಿ ರಾತ್ರಿಗೆ ಸುಡ್ತಾರೆ. ಸೊ ಪದ್ಧತಿ ಪ್ರಕಾರ ಅವರು ಗುಂಡಿಯಲ್ಲಿ ಹಾಕಿ ಮಣ್ಣು ಮುಚ್ಚುವುದು ಆದರೂ ಕೂಡ ಇದು ಒಂದು ಪೋಸ್ಟ್ಮಾರ್ಟಮ್ ಆಗಿರೋ ಬಾಡಿಯಿಂದ ನಾವು ಇದೊಂದು ಮಾಡ್ತೀವಿ ಅಂದ್ರೆ ಹೇಳಿ ಅದನ್ನು ಸುಟ್ಟಿರ್ತಾನೆ. ಸುಟ್ಟಿರೋದ ನಂತರ ಒಂದು ದಿವಸ ನಂತರ ಮತ್ತೊಂದು ಕಾರ್ಯ, ಆ ಕ್ರಿಮೇಷನ್ ಮುಗಿದಾದ್ಮೇಲೆ ರಿಚುವಲ್ಸ್ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ಫ್ರೆಂಡ್ಸಕ್ಕೆ ಮತ್ತು ಅವನ ಜೊತೆ ಇದ್ದ ವಿಕ್ಟಿಮ್ ಜೊತೆ ಇರುವವರಿಗೆ ಒಂದು ಡೌಟ್ ಬಂದಾದ್ಮೇಲೆ ಇವರನ್ನು ಎದುರಿಸಿ ಹೇಳುವ ಸಂದರ್ಭದಲ್ಲಿ ಇದು ರಿವೀಲ್ ಆಗ್ತದೆ. ತಕ್ಷಣ ಪೊಲೀಸರಿಗೆ ಮಾಹಿತಿ ಕೊಟ್ಟಿರ್ತಾರೆ. ಮಾಹಿತಿ ಕೊಟ್ಟಾದ್ಮೇಲೆ FIR ಕೂಡ ದಾಖಲಾಗಿದೆ. ಈ ಹಿನ್ನೆಲೆಯನ್ನು ನಾವು ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಈ ವ್ಯಕ್ತಿ ವಿಕ್ಟಿಮ್, ಈ ವಿಕ್ಟಿಮ್ಗೂ ಕೂಡ ಇದಕ್ಕೆ ಹಿಂದೆ ಕೇಸಲ್ಲಿ ಇರುವುದು ಮತ್ತು ತಾಯಿಗೆ ತೊಂದರೆ ಮಾಡೋದು, ತಂದೆಗೆ ತೊಂದರೆ ಮಾಡೋದು, 9 ತಿಂಗಳು ಇದಕ್ಕೆ ಹಿಂದೆ ಜೈಲಲ್ಲಿ ಇದ್ದನು. ಇಲ್ಲಿ ಮನೆಗೆ ಬಂದಾದ್ಮೇಲೆ ಲಾಸ್ಟ್ 1 ವೀಕ್ ಆಗಿ ಬಹಳಷ್ಟು ತೊಂದರೆ ಮಾಡೋದು ಮತ್ತು ಕೊಲ್ತೀನಂದ್ರೆ ಎದುರಿಸುವುದು, ಇದೆಲ್ಲ ಮಾಡಿರೋದಾಗಿ ನಮಗೆ ತಿಳಿಸ್ತಾರೆ. ಸೊ ಇವನು ಕಾಟ ಸಾಲದೆ ಇವತ್ತು ಒಂದು ತಂದೆನೇ ಒಂದು ಮಗನಿಗೆ ಇಂಥ ಒಂದು ಸ್ಟ್ರಾಂಗ್ಲೇಟ್ ಮಾಡಿ ಸಾಯಿಸಿರುವ ಒಂದು ವಿಚಾರ ಕಂಡು ಬಂದಿದೆ. ಮುಂದಿನ ತನಿಖೆ ನಡೀತಾ ಇದೆ, ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈ ವಿಚಾರವಾಗಿ ಚಿಕ್ಕೋಡಿ ಇನ್ಸ್ಪೆಕ್ಟರ್ ಮತ್ತು DSP ಅವರು ಕೂಡ ಪರ್ಸನಲ್ ಆಗಿ ಸ್ಪಾಟ್ ವಿಸಿಟ್ ಮಾಡಿ ಪ್ರತಿಯೊಂದನ್ನು ಕೂಡ ನಾನು ಕೂಡ ಸೂಚನೆಗಳನ್ನು ಕೊಟ್ಟಿದ್ದೀನಿ. ಅಡಿಷನಲ್ SP ಅವರು ಕೂಡ ಸ್ಥಳ ಪರಿಶೀಲನೆ ಮಾಡಿ ಏನೇನು ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು ಅದು ಸಂಬಂಧವಾಗಿ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೀವಿ.